ಯಾರಪ್ಪ ನೀವು?
ಹೇಳಿ ಸರ್.
ಹೇಳಿ ಕೆಳಗೆ.
ಹೇಳಿ ಸರ್.
ದುಡ್ಡು ಯಾಕೆ ಇಸ್ಕೊಂಡೆ?
ದುಡ್ಡು ಎಲ್ಲಿ ಇಸ್ಕೊಂಡ್ರು ಸರ್?
ಯಾಕೆ ಇಸ್ಕೊಂಡೆ ದುಡ್ಡು?
ಇಲ್ಲ, ಎಲ್ಲಿ ಇಸ್ಕೊಂಡ್ರು?
ಹೇಳಿ ಕೆಳಗೆ.
ಎಲ್ಲಿ ಇಸ್ಕೊಂಡ್ರು?
ಯಾಕ್ರಿ ಮೇಡಮ್ ಅವರೇ, ಅವ್ರಿಗೆ ಹೇಳಿದ್ದೀರಾ ದುಡ್ಡು ಇಸ್ಕೊಳಕ್ ನೀವು?
ಇಲ್ಲ, ಇಲ್ಲ, ಬನ್ನಿ.
ಯಾಕೆ ಇಸ್ಕೊಂಡ್ರು ದುಡ್ಡು ಹೋಗ?
ದುಡ್ಡು ಇಸ್ಕೊತಾ
ಅದು ಅವ್ರು
ಏನ್
ಇಲ್ಲ, ಗಾಡಿನ ಕರೆದ್ಬಿಟ್ಟು
ಬರ್ತಾ ಇಲ್ಲಿ ಸಿ ಆರ್ಗಳು
ಏನ್ ಏನ್ ಗಾಡಿ ಗಾಡಿ ಅಂತ ನಿಲ್ಸಿದ್ದೀರ ಹೇಳಿ ಆಯ್ತು.
ಅವ್ನ್ ದುಡ್ಡು ತರ ಅವ್ನ್ ದುಡ್ಡು ಗಾಡಿ ಬಸ್ಸಿಯಲ್ಲಿ ಬಡಿತಾ ಇದೀವಲ್ಲ,
ಸಿ ಆರ್ಗಳು ಸರ್.
ಎಲ್ಲಿ ಬರ್ದಿದ್ದೀರಾ?
ಇಲ್ಲಿ ನೋಡಿ.
ಬನ್ನಿ. ಬೆಳಗ್ಗೆಯಿಂದ ಬರೆದ ತೊಳ್ಕೊಂಡು ಬಣ್ಣ ಇಲ್ಲಿ.
ಏ ಬಾಪಲ್ಲೇ ವಾ ವಾ ಹಿಂಗೆ.
ಬನ್ನಿ, ಬರೀಲ್ಲ ಅವರು.
ಯಾವಳ ಕೊಟ್ಟೆ? ಯಾವಳ ಕೊಡ್ಕ್ರೆ ಇದು?
ಕೊಟ್ಟು
ಸೋಲು ಸೋಲು ಧೈರ್ಯ ಸೋಲು ನಾ ಇರ್ಕ. ಯಾವಳ ಯಾವಳ ಕೊಡ್ಕ್ರೆ?
ಯಾರಣ್ಣ?
ಪಿನ್ ಟು ಪಿನ್ ಇಲ್ಲ ಇದೆ, ಇದ್ರಲ್ಲಿದೆ.
ಇಲ್ಲ ಅಣ್ಣ,
ನೀನ್ ನೀನ್ ಏನೇ ಸಿಂಬಲ್ ಕೊಟ್ರು ನೀನ್ ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು, ನಾವ್ ಹೆಂಗ್ ಹಿಡಿಬೇಕು ಅಂತ ಗೊತ್ತು.
ಏನು ಇಲ್ಲ ಕಣ.
ಪಿನ್ ಟು ಪಿನ್ ಇಲ್ಲಿದೆ, ನೀವು ಅದ್ರ ಬಗ್ಗೆ ಮಾತಾಡಬೇಡ, ಓಕೆನಾ? ಯಾವಳ ಕೊಡ್ರೆ? ಯಾವಳ ಯಾವಳ ಕೊಟ್ಟೆ ಸೊಲ್ಲುಂಗ? ವಾಪಸ್ ಕೊಡು, ಕೊಡು, ಎತ್ತು ಕೊಡು, ಎತ್ತು ಕೊಡು ಅಂತ ಹೇಳ್ದೆ.
ನಾವು ಈಸ್ಕೊಂಡಿಲ್ಲ, ನಾವು ಈಸ್ಕೊಂಡಿಲ್ಲ ಅಣ್ಣ, ನಾವು ಈಸ್ಕೊಂಡಿಲ್ಲ.
ನೀನ್ ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಎತ್ ಕೊಡ್ತೀವಿ ದುಡ್ಡು. ದುಡ್ಡಲ್ಲಿದೆ, ಕೊಡಯ್ಯ ನೂರು ರೂಪಾಯಿ, ಕೊಡಯ್ಯ ನೂರು ರೂಪಾಯಿ.
ಕೊಟ್ಬಿಡಿ ಅಪ್ಪನವ್ರು.
ನೂರು ರೂಪಾಯಿ ಕೊಟ್ಟರೆ ಕೇಸ್ ಬರ್ತಾರೆ ನಂಗೆ.
ಇಡಿಯಟ್, ಹೋಗಿ ಭಿಕ್ಷೆ ಬೇಡ ಅಲ್ಲಿ ಬಾಯಿಲಿ. ಅಣ್ಣಮ್ಮ ದೇವಸ್ಥಾನ ಕೊಡ್ತೀನಿ ನಿಂಗೆ, ವನರಮ್ಮ ದೇವಸ್ಥಾನ ನಿಂತ್ಕೊ, ಕೊಡ್ತೀನಿ ನೂರು ರೂಪಾಯಿನ.
ಕೇಸಲ್ಲ.
ಇಡಿಯಟ್ಗಳ, ನಿಮ್ಗೆಲ್ಲ ಯೋಗ್ಯತೆ ಇಲ್ಲ, ನಿಮ್ಗೆಲ್ಲ ದುಡ್ಡು ಬರ್ತದೆ, ಸಂಬಳ ಬರ್ತದೆ, ಸಂಬಳದಲ್ಲಿ ಬದುಕ್ರಯ್ಯ ನಿಮ್ ಯೋಗ್ಯತೆಗೆ.
ಆಯ್ತು, ಬರೀ ಬರೀ.
ಥು, ನಿಮ್ ಜನ.